ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನು ಸಹ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದು ಶನಿವಾರದಲ್ಲಾಗೋ ಮನೆ ದೇವರ ಪೂಜೆ ಅಂದರೆ ಬೆಳಗ್ಗೆನೇ ಮಾಡ್ತೀನಿ ನಾನು. ಇವತ್ತು ಸ್ವಲ್ಪ ಮಳೆ ತುಂಬಾ ಬರ್ತಾಯಿತ್ತು, ಹಾಗೆ ಬಟ್ಟೆಗಳನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಅದೇ ನನಗೆ ಕೆಲಸ, ಮಧ್ಯಾಹ್ನದವರೆಗೂ ಅದೇ ಕೆಲಸ ಆಗ್ಬಿಡ್ತು. ಸೊ ಅದರಿಂದ ಸಂಜೆ ಮಾಡೋಣ ಅಂತ ಹೇಳಿಬಿಟ್ಟು ಗೋಧೂಳಿ ಸಮಯದಲ್ಲಿ ಮಾಡೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಸ್ವಲ್ಪ ಹೂಗಳು ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಪತ್ರೆ ಇದೆಲ್ಲನೂ ಹಾಕ್ಕೊಂಡಿದ್ದೀನಿ. ಈಗೀಗ ರೀಸೆಂಟಾಗಿ 1.5 ತಿಂಗಳಾಯಿತು. ಸ್ವಲ್ಪ ಸ್ವಲ್ಪ ಫೋಟೋಸ್ಗೆ ಬೇಕಾಗಿರೋ ಹೂಗಳು ಸಿಗ್ತಾ ಇದೆ ಮನೆಗೆ. ಈ ರೀತಿ ನಾವು ಬೆಳೆದಿರೋ ಅಂಥ ಹೂಗಳು ಅಂದರೆ ಎಷ್ಟು ಖುಷಿ ಕೊಡುತ್ತಲ್ವ. ಒಂದು ಫೋಟೋಗಿಟ್ಟು ಕೈ ಮುಗ್ದಿದ ತಕ್ಷಣ ಏನೋ ಒಂದು ತೃಪ್ತಿ ನನಗೆ. ನಾವು ಬೆಳೆಸಿರೋ ಅಂತಹ ಗಿಡದಲ್ಲಿ ಬಂದಿದೆ ಹೂವು ಅನ್ನೋದೊಂದು ಖುಷಿ ಇರುತ್ತಲ್ವ. ಸೊ ಗೋಧೂಳಿ ಲಗ್ನದ ಪೂಜೆ ಅಂದರೆ ಸಂಜೆ ದನ ಕರುಗಳು ಮನೆಗೆ ಬರೋ ಟೈಮನ್ನು ಗೋಧೂಳಿ ಲಗ್ನ ಅಂತ ಹೇಳ್ತಾರೆ. ಅಮ್ಮ ಯಾವಾಗಲೂ ಹಸುಗಳು ದನ ಕರುಗಳೆಲ್ಲ ಮನೆಗೆ ಬರೋ ಟೈಮ್ ಆಯಿತು, ಕಸ ಗುಡಿಸಿ ನೀರು ಹಾಕಿ ದೀಪ ಹಚ್ಚ್ರಿ ಅಂತ ಅಮ್ಮ ಯಾವಾಗಲೂ ನಾವು ಚಿಕ್ಕ ಹುಡುಗರಲ್ಲಿ ಹೇಳ್ತಾ ಇರೋರು. ಆ ಮಾತು ನನಗೆ ಈಗ ಜ್ಞಾಪಕ ಬಂತು. ಈಗಿನ ಜನ್ರೇಷನ್ನಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲಾಟ್ಗಳಲ್ಲಿ ಅಲ್ಲಿ ಇಲ್ಲಿ ಇರ್ತೀವಿ, ಎಲ್ಲ ಇದು ಮರ್ತೋಗಿದ್ದೀವಿ ನಾವು ಹಿಂದಿನ ಕಾಲದ್ದು ಏನೈತೆ ಸಂಸ್ಕೃತಿ ಎಲ್ಲನೂ ಅಷ್ಟೇ. ಈಗ ನಾವು ಪಾಲಿಸಿದಷ್ಟು ನಮ್ಮ ಮಕ್ಕಳೇ ಪಾಲಿಸೋದಿಲ್ಲ, ಎಲ್ಲ ಈಗಿಂದ ಹೀಗೆ ಹಾಗೇ ಬಿಟ್ಟೋಗ್ತಾ ಇದೆ. ಸ್ವಲ್ಪ ನಾವಾದರೂ ಪಾಲಿಸೋಣ ಅಂತ ನಾವು ಪಾಲಿಸೋದಷ್ಟೇ. ಇವಾಗಿನ ಜನ್ರೇಷನ್ ಮಕ್ಕಳು ಮೊಬೈಲ್ ಇದ್ದರೆ ಸಾಕು, ಅವ್ರು ಯಾವ ಕೆಲಸನೂ ಜ್ಞಾಪಕ ಬರಲ್ಲ, ಆ ರೀತಿ ಮಾಡ್ತಾರೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮನೆ ಹತ್ರ ಅಂತೂ ತುಂಬಾ ಧೂಳು ಬರುತ್ತೆ, ಗಾಡಿಗಳು ತುಂಬ ಓಡಾಡ್ತೈತೆ. ಬೆಳಗ್ಗೆ ಗುಡಿಸಿದ್ರು ಮತ್ತು ಸಂಜೆ ಇಷ್ಟು ಕ್ಲೀನ್ ಮಾಡಲೇಬೇಕು. ಸಂಜೆ ಎಲ್ಲ ಲೈಟ್ಗಳನ್ನು ಹಾಕ್ಕೊಂಡು ಆಲ್ಮೋಸ್ಟ್ ತಲೆಗೆ ಸ್ನಾನ ಮಾಡಿದ್ದೆ, 3 ಗಂಟೆಯಲ್ಲೇ ಮಾಡಿದೆ. ತುಂಬ ಚಳಿ ಇತ್ತು. 2 ಸಾರಿ ಮಳೆ ಬಂದು 2 ಸಾರಿ ನಿಂತಿದೆ. ಈಗ ಬಟ್ಟೆಗಳೆಲ್ಲ ನೆನೆಯೋದು ಒಣಗೋದು ಆ ರೀತಿ ಆಗ್ತಾಯಿದೆ. ಸೊ ಮೇಲೇ ಬಿಟ್ಬಿಟ್ಟಿದ್ದೀನಿ. ಪೂಜೆಗೆ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಬುಧವಾರ ಗುರುವಾರ ವಾರದಲ್ಲಿ 2 ಸಾರಿ ಕಳಸನೂ ತೊಳಿಬಾರ್ದು. ನಾನು ಎಲ್ಲ ಪೂರ್ತಿ ಕಳಸ ಎಲ್ಲ ತೊಳೆದು ದೇವ್ರ ಮನೆ ಡೀಪ್ ಕ್ಲೀನ್ ಮಾಡಿನೇ ಮನೆ ದೇವ್ರ ಪೂಜೆ ಮಾಡ್ಕೊಳ್ಳೋದು ಡೈಲಿ ಅಷ್ಟೇ, ಶನಿವಾರ ಶನಿವಾರ ಬಂದರೆ. ಸೊ ಈ ಸಾರಿ ಆ ರೀತಿ ಬಿದ್ದಿದೆ, ಅಮಾವಾಸ್ಯೆ ಬಿದ್ದಿದೆ. ನೆಕ್ಸ್ಟ್ ಹಾಗೆ ಶನಿವಾರ ಫಸ್ಟ್ನೇ ಶನಿವಾರ ಬಿದ್ದಿದೆ. ಸೊ ಈ ಕಾರಣಗಳಿಂದ ನಾನು ಏನಿವತ್ತು ದೇವ್ರ ಸಾಮಾನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಮನೇನೂ ಮನೆ ಮಾತ್ರ ಒರೆಸ್ಕೊಂಡಿದ್ದೆ. ಹಾಗೆಯೇ ದೇವ್ರ ಮನೆಯೂ ಸಹ ಸುಮ್ಮನೆ ಹಾಗೆ ಒರೆಸ್ಕೊಂಡೆ. ಡೀಪ್ ಕ್ಲೀನಿಂಗ್ ಅಂತೂ ಏನೂ ನಡೆದಿಲ್ಲ ಇವತ್ತು. ಸೊ ಇಷ್ಟೆಲ್ಲ ಆದಮೇಲೆ ಹೂಗಳಿಗೆ ನಾವು ಎಷ್ಟೇ ಹೂವು ಫ್ರೆಶ್ ಆಗಿದ್ರೂ ದೇವ್ರಿಗೆ ಇಡಬೇಕಾದ್ರೆ ಈ ರೀತಿ ಸ್ವಲ್ಪ ನೀರನ್ನು ಹಾಕಿಯೇ ದೇವ್ರಿಗೆ ಹೂವುಗಳನ್ನು ಇಟ್ಕೊಳ್ಬೇಕಾಗುತ್ತೆ. ಅದು ಮಡಿ ಬೇಕಲ್ವ, ಅದರಿಂದ ಸ್ವಲ್ಪ ನೀರು ಹಾಕಿದ್ರೆ ಮಡಿ ಇರುತ್ತೆ ಅಂತ ಒಂದು ನಂಬಿಕೆ ಅಷ್ಟೆ. ಏನೇ ಮಾಡಿದ್ರೂ ಒಂದು ನಂಬಿಕೆ ಇಡಬೇಕು. ಈಗ ಒಂದು ಪೂಜೆ ಮಾಡಿದ್ರೂ ಅಷ್ಟೇ, ಒಂದು ಸಂಕಲ್ಪ ಇಲ್ಲದೆ ಇರೋ ಪೂಜೆ ಯಾವುದೂ ಇಲ್ಲ. ಒಂದು ಸಂಕಲ್ಪ ನಾವು ಇಟ್ಟೇ ಇರ್ತೀವಿ, ಮನುಷ್ಯರಲ್ವಾ, ಎಷ್ಟೇ ಆಗಲಿ ಆಸೆಗಳನ್ನೋದು ನಮ್ಮ ಬೆನ್ನಿಂದನೇ ಬಂದುಬಿಟ್ಟಿರ್ತೈತೆ. ಅದು ಒಂದು ನಂಬಿಕೆಯಿಂದ ಸಂಕಲ್ಪ ಇಟ್ಟು ನಾವು ಪೂಜೆ ಮಾಡಿದ್ದೇ ಆಗಲಿ, ದೇವರು ನಿಜವಾಗಿ ನಮಗೆ ಫಲ ಕೊಟ್ಟೇ ಕೊಡ್ತಾನೆ. ಕಾಣದ ಒಂದು ಏನೋ ಶಕ್ತಿ ನಮ್ಮ ಹಿಂದೆ ಇದ್ದು ನಮ್ಮನ್ನು ಇಷ್ಟು ನಡೆಸ್ತಾ ಇದೆ ಅಂದರೆ ನಾವು ದೇವರು ಇದ್ದಾರೆ ಅಂತಲೇ ನಂಬಬೇಕು. ನಂಬಿದ ತಕ್ಷಣ ದೇವ್ರೇನು ಇಳಿದು ಬರಲ್ಲ. ಆ ನಂಬಿಕೆಯಿಂದ ನಾವು ಪಾಲನೆ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರೆ ಅಯ್ಯಪ್ಪ ದಯವಿಟ್ಟು ಹೇಳ್ತೀನಿ, ಧರ್ಮಕ್ಕಂತೂ ಒಂದಲ್ಲ ಒಂದು ದಿವಸ ನಮಗೆ ಜಯ ಅನ್ನೋ ಸಿಕ್ಕೇ ಸಿಗುತ್ತೆ. ನಮಗೆ ಎಷ್ಟೇ ಜನ ಎಷ್ಟೇ ಮೋಸ ಮಾಡಲಿ, ಎಷ್ಟೇ ಅವಮಾನಗಳು ಮಾಡಿದ್ರೂ ಅಷ್ಟೇ, ಆ ದೇವರನ್ನು ನಂಬಿ ದೇವ್ರಿಗೆ ಒಪ್ಪಿಸಿ, ದೇವರು ಎಲ್ಲ ಥರನೂ ನಮ್ಮನ್ನು ಕಾಪಾಡ್ತಾರೆ. ನಿಜವಾಗಿ ನನಗೆ ತುಂಬ ಈ ರೀತಿ ನಡೆದಿದೆ. ಯಾರೋ ಏನೋ ಮೋಸ ಮಾಡಿದ್ದಾರೆ ಅಂದ್ಕೊಂಡ್ರೆ ನಾನು ಬಂದು ದೇವ್ರ ಹತ್ರನೇ ನಾನು ದೇವರೇ ಎಲ್ಲ ನೀನೇ ನೋಡ್ಕೊಪ್ಪ, ನಂದು ಸತ್ಯ ಇದೆಯಾ ಇಲ್ಲ ಅವ್ರದ್ದು ಸತ್ಯ ಇದೆಯೋ, ಇಲ್ಲ ನಾನು ತಪ್ಪು ಮಾಡ್ತಾಯಿದ್ದೀನ, ನಾನು ತಪ್ಪು ಮಾಡಿದ್ರೆ ನನಗೆ ಅರಿವು ಕೊಡು, ಇಲ್ಲ ಅವರೇನಾದರೂ ನನಗೆ ಮೋಸ ಮಾಡಿದ್ದಾರೆ ಅಂದರೆ ನೀನು ಅದರ ಫಲ ಅನ್ನೋದಕ್ಕಿಂತ ಅದರಿಂದ ನಾನು ಏನು ಮೋಸ ಹೋಗಿ ಕಳ್ಕೊಂಡಿದ್ದೀನಿ ಅದು ನನಗೆ ಸಿಗಲೇಬೇಕಪ್ಪ ಅಂತ ನಾನು ದೇವ್ರ ಹತ್ರ ಯಾವಾಗಲೂ ಅಷ್ಟೇ ಒಪ್ಪಿಸ್ತೀನಿ. ನನಗೆ ಎಷ್ಟೋ ಸಾರಿ ಆ ದೇವರು ಆ ರೀತಿ ಒಪ್ಪಿಸಿದಾಗ ಸತ್ಯವಾಗಿರೋ ಇದು ನನಗೆ ನಿಧಾನ ಆದ್ರೂ ನನಗೆ ಅದ್ರ ಬಗ್ಗೆ ಅರಿವು ಕೊಟ್ಟಿದ್ದಾನೆ. ಈ ರೀತಿ ಈ ಥರ ಆಗಿದೆ, ನಿನಗೆ ಈ ಥರ ಒಳ್ಳೆಯದಾಗಿದೆ ಅನ್ನೋ ಥರ ನನಗೆ ಪಾಸಿಟಿವಾಗಿ ಕಾಣಿಸುತ್ತೆ. ಸೊ ನನಗಂತೂ ಆ ರೀತಿ ಅನಿಸುತ್ತೆ. ನಿಮಗೆಲ್ಲ ಯಾರಿಗೆಲ್ಲ ದೇವ್ರ ಮೇಲೆ ನಂಬಿಕೆ ಇದೆ, ಮತ್ತು ಯಾರೆಲ್ಲ ದೇವ್ರ ಹತ್ರ ನಿಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳ್ತೀರಾ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಕೊನೆಯದಾಗಿ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿತು. ಆ್ಯಕ್ಚುಲಿ ಇವತ್ತಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದೆ ನನಗಂತೂ. ಒಂದೊಂದು ಸಾರಿ ಹಾಗೆ ಆಗುತ್ತೆ. ಮಳೆ ಇದೆ ಅಲ್ವಾ, ಅದರಿಂದ ಏನು ಕೆಲಸ ಮಾಡೋಕ್ಕೂ ಚಳಿ ಚಳಿ ಈ ಥರ ಆಗಿಬಿಟ್ಟಿತ್ತು. ಸೊ ಮನೇಲೊಂದು ದೀಪ ಹಚ್ಚಿಲ್ಲ ಅಂದರೆ, ಅದರಲ್ಲೂ ಮನೆ ದೇವರ ವಾರಗಳಲ್ಲಂತೂ ದೀಪ ಹಚ್ಚಿಲ್ಲ ಅಂದರೆ ನನಗಂತೂ ತುಂಬಾ ಏನೋ ಕಳ್ಕೊಂಡಿರೋದು ಫೀಲ್ ಅನಿಸ್ಬಿಡುತ್ತೆ. ನೋಡಿ, ಇಷ್ಟು ಮಾತ್ರ ನಮ್ಮನೆ ಪೂಜೆ.
ಇಷ್ಟೆಲ್ಲ ಪೂಜೆ ಮುಗಿಸೋ ಅಷ್ಟೊತ್ತಿಗೆ 6:45 7 ಗಂಟೆ ಆಯಿತು. ಮನೆಯವರು ಎಲ್ಲ ಹೊರ್ಗಡೆ ಹೋಗಿದ್ದರು. ಸರಿ ನನಗೆ ಊಟ ಬೇಡ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಮಗಳೂ ಸಹ ಆಫೀಸ್ಗೆ ಹೋಗಿದ್ದಾಳೆ. ನಾನು ಸಂಜೆ ಲೇಟಾಗಿತ್ತು, ಸ್ವಲ್ಪ ಕಾಫಿ ಎಲ್ಲ ಕುಡಿದಿದ್ದೆ, ಕಾಫಿ ಬ್ರೆಡ್ ಎಲ್ಲ ತಿಂದಿದ್ದೆ. ಸೊ ಕೊನೆಯದಾಗಿ ಪೂಜೆ ಆದಮೇಲೆ ಒಂದು ನಮಸ್ಕಾರ ಹಾಕಿದ್ರೆ ಪೂಜೆ ಕೆಲಸ ಮುಗೀತು. ನಮ್ಮನೆ ಹತ್ರ ತುಳಸಿ ಗಿಡ ಕೆಳಗಡೆ ಇಟ್ಟರೆ ಬಿಸಿಲು ಬೀಳಲ್ಲ ಅಂತ ಮೇಲೆ ಇಟ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಮಳೆ ಎಷ್ಟು ಬಿದ್ದಿದೆ. ಸೊ ಇದೆಲ್ಲ ಆದಮೇಲೆ ಮನೆಯವರು ಮಾವಿನ ಹಣ್ಣು ತಂದಿದ್ರು ಎಲ್ಲೋ, ಏನಂತಾರೆ ಕೋಲಾರದಿಂದ ಅವ್ರ ಫ್ರೆಂಡ್ ಯಾರೋ ಇದ್ದಾರೆ ಅಂದ್ಬಿಟ್ಟು ತೊಗೊಂಬಂದಿದ್ರು ಜಾಸ್ತಿನೇ. ಅದು ಗೋಣಿಯೆಲ್ಲ ಹಾಗೆ ಇಟ್ಬಿಟ್ಟು ಬಿಟ್ಟಿದ್ದೀನಿ ಹಣ್ಣಾಗೋದಕ್ಕೆ ಅಂತೇಳಿ. ನೋಡಿ ಹಣ್ಣಾಗಿದೆ ಅಂತ ಕಟ್ ಮಾಡಿಬಿಟ್ಟೆ, ಬಟ್ ಆದರೂ ಹುಳಿ ಇಲ್ಲ, ಚೆನ್ನಾಗಿದೆ, ತಿನ್ಬೋದು. ತುಂಬ ಚೆನ್ನಾಗಿತ್ತು. ಮಾವಿನಕಾಯನ್ನು ತಿಂದ್ಬಿಟ್ಟು ಹಾಗೆ TV ನೋಡಿಕೊಂಡು ಕೂತಿದ್ದೆ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ.